ನಿತ್ಯ ನಿನ್ನೊಳಗೆ ನೀನು ಬಗ್ಗಿ ನೋಡಿಕೋ, ಸತ್ಯ ಸುಂದರಾತ್ಮನ ಆನಂದ ಕಂಡುಕೋ. ನಿತ್ಯ ನಿನ್ನೊಳಗೆ ನೀನು ಬಗ್ಗಿ ನೋಡಿಕೋ, ಸತ್ಯ ಸುಂದರಾತ್ಮನ ಆನಂದ ಕಂಡುಕೋ. ಅತ್ತ ಇತ್ತ ಹುಡುಕಿದರೆ ಸಿಗುವವನಲ್ಲ, ಅತ್ತ ಇತ್ತ ಹುಡುಕಿದರೆ ಸಿಗುವವನಲ್ಲ, ಚಿತ್ತ ನಿರ್ಮಲ ಮಾಡೋ ತನಕ ಕಾಣುವನಲ್ಲ, ಅವನು ಚಿತ್ತ ನಿರ್ಮಲ ಮಾಡು ತನಕ ಕಾಣುವವನಲ್ಲ. ನಿತ್ಯ ನಿನ್ನೊಳಗೆ ನೀನು ಬಗ್ಗಿ ನೋಡಿಕೋ, ಸತ್ಯ ಸುಂದರಾತ್ಮನ ಆನಂದ ಕಂಡುಕೋ, ಆನಂದ ಕಂಡುಕೋ. ನಿನ್ನ ಪಂಚೇಂದ್ರಿಯಕ್ಕೆ ಅವನು ಕಾಣನು, ನಿನ್ನ ಅಂತರಂಗದಲ್ಲಿ ಸಾಕ್ಷಿಯಾಗಿಹನು. ನಿನ್ನ ಧ್ಯಾನ ಸಂಕೀರ್ತನೆಗೆ ತಲೆದೂಗುವನು, ನಿನ್ನ ಪ್ರತಿಕ್ಷಣವು ಪರೀಕ್ಷಿಸುತ್ತಿಹನು, ನಿನ್ನ ಪ್ರತಿಕ್ಷಣವು ಪರೀಕ್ಷಿಸುತ್ತಿಹನು. ನಿತ್ಯ ನಿನ್ನೊಳಗೆ ನೀನು ಬಗ್ಗಿ ನೋಡಿಕೋ, ಸತ್ಯ ಸುಂದರಾತ್ಮನ ಆನಂದ ಕಂಡುಕೋ. ಆಸೆಗಳ ಗೆದ್ದು ನೀನು ಶಾಂತನಾದಾಗ, ಅಸಮಾನ ಭಕ್ತಿ ಭಾವ ತುಂಬಿ ಬಂದಾಗ, ಆಸೆಗಳ ಗೆದ್ದು ನೀನು ಶಾಂತನಾದಾಗ, ಅಸಮಾನ ಭಕ್ತಿ ಭಾವ ತುಂಬಿ ಬಂದಾಗ, ಹೊಸದೇನು ಬೇಡೆಂದು ತೃಪ್ತನಾದಾಗ, ಹೊಸದೇನು ಬೇಡೆಂದು ತೃಪ್ತನಾದಾಗ, ರಸಮಯಾನಂದವನು ನೀಡುವನು, ಅವನು ರಸಮಯಾನಂದವನು ನೀಡುವನು. ನಿತ್ಯ ನಿನ್ನೊಳಗೆ ನೀನು ಬಗ್ಗಿ ನೋಡಿಕೋ, ಸತ್ಯ ಸುಂದರಾತ್ಮನ ಆನಂದ ಕಂಡುಕೋ. ಆಟದ ಸಾಮಾನು ಮಗುಗೆ ಕೊಡುವಂತೆ ಆಟಿಕೆಯಂಥ ಸುಖವ ಕೊಟ್ಟು ಅಡಗುವ. ಆಟದ ಸಾಮಾನ ಮಗುಗೆ ಕೊಡುವಂತೆ ಆಟಿಕೆಯಂಥ ಸುಖವ ಕೊಟ್ಟು ಅಡಗುವ. ಆಟ ಸಾಕು ನೀನೇ ಬೇಕು ಎಂದತ್ತಾಗ, ಆಟ ಸಾಕು ನೀನೇ ಬೇಕು ಎಂದತ್ತಾಗ, ಪಟ ಪಟ ನಮ್ಮೆಡೆಗೆ ಓಡೋಡಿ ಬರುವ, ಪಟ ಪಟ ನಮ್ಮೆಡೆಗೆ ಓಡೋಡಿ ಬರುವ. ನಿತ್ಯ ನಿನ್ನೊಳಗೆ ನೀನು ಬಗ್ಗಿ ನೋಡಿಕೋ, ಸತ್ಯ ಸುಂದರ ಆನಂದನ ನೀ ಕಂಡುಕೋ. ಮೊದಲು ನಿನ್ನೊಳಗೆ ನೀನು ಸಂತೃಪ್ತನಾಗೋ, ಹೃದಯದಲ್ಲಿ ಸಿರಿಹರಿಯ ಧ್ಯಾನ ಮಾಡೋ. ಮೊದಲು ನಿನ್ನೊಳಗೆ ನೀನು ಸಂತೃಪ್ತನಾಗೋ, ಹೃದಯದಲ್ಲಿ ಸಿರಿಹರಿಯ ಧ್ಯಾನವ ಮಾಡೋ. ಮದ ಮತ್ಸರವೆಲ್ಲ ಬಿಟ್ಟು ಸ್ವಚ್ಛನಾಗೋ, ಮದ ಮತ್ಸರವೆಲ್ಲ ಬಿಟ್ಟು ಸ್ವಚ್ಛನಾಗೋ. ಸದಾ ಬಾಲ ಗೋಪಾಲ ವಿಠಲನ ಕಾಣೋ, ಸದಾ ಬಾಲ ಗೋಪಾಲ ವಿಠಲನ ಕಾಣೋ. ನಿತ್ಯ ನಿನ್ನೊಳಗೆ ನೀನು ಬಗ್ಗಿ ನೋಡಿಕೋ, ಸತ್ಯ ಸುಂದರ ಆತ್ಮನ ಆನಂದ ಕಂಡುಕೋ. ಅತ್ತ ಇತ್ತ ಹುಡುಕಿದರೆ ಸಿಗುವವನಲ್ಲ, ಚಿತ್ತ ನಿರ್ಮಲ ಮಾಡೋ ತನಕ ಕಾಣುವುದಿಲ್ಲ, ಚಿತ್ತ ನಿರ್ಮಲ ಮಾಡೋ ತನಕ ಕಾಣುವುದಿಲ್ಲ. ನಿತ್ಯ ನಿನ್ನೊಳಗೆ ನೀನು, ನಿತ್ಯ ನಿನ್ನೊಳಗೆ ನೀನು, ನಿತ್ಯ ನಿನ್ನೊಳಗೆ ನೀನು ಬಗ್ಗಿ ನೋಡಿಕೋ, ಸತ್ಯ ಸುಂದರಾತ್ಮನ ಆ.